Praise Lord, good evening. ಕರ್ತನಲ್ಲಿ ಪ್ರಿಯರೇ, ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ಸ್ವಾಗತಿಸುವನಾಗಿದ್ದೇನೆ. ಈ ಒಂದು ಸಾಯಂಕಾಲ ವೇಳೆಯಲ್ಲಿ ನಾವು ದೇವರ ಒಂದು ವಾಕ್ಯವನ್ನು ಧ್ಯಾನಿಸಿಕೊಂಡು ನಾವು ಪ್ರಾರ್ಥನೆಗೆ ಹೋಗೋಣ. ಪ್ರಿಯರೇ, ಇಡೀ ದಿನ ದೇವರು ಮಾಡಿದ ಆಶೀರ್ವಾದಗಳನ್ನು ನೆನೆಸಿ ಆತನಿಗೆ ಕೃತಜ್ಞತೆ ಸಲ್ಲಿಸುವಂಥ ಸಮಯ. ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಸ್ವಲ್ಪ ಸಮಯ, ಒಂದು ಐದು ಹತ್ತು ನಿಮಿಷ ನಾವು ದೇವರಿಗಾಗಿ ಕೊಡುವವರಾಗಿದ್ದೇವೆ. ದಯವಿಟ್ಟು ನಿಮ್ಮ ಇಡೀ ಮನಸ್ಸು, ಆತ್ಮ, ಪ್ರಾಣ, ಶರೀರವನ್ನು ದೇವರ ವಾಕ್ಯದ ಕಡೆಗೆ ಕೇಂದ್ರೀಕರಿಸಿರಿ. ಒಂದು ಹತ್ತು ಹದಿನೈದು ನಿಮಿಷ ಮಾತ್ರ. ಮತ್ತೆ ನಾವು ನಿಮ್ಮ ಕೆಲಸದಲ್ಲಿ ನಾವು ತೊಡಗಲಿಕ್ಕೆ ನಮಗೆ ಸಮಯವಿದೆ. ಈ ಒಂದು ಸ್ವಲ್ಪ ಸಮಯ ನಾವು ದೇವರಿಗೆ ಕೊಡುವಂಥದ್ದಾಗಿದೆ. ಪ್ರಿಯರೇ, ಈ ಒಂದು ಸಾಯಂಕಾಲ ವೇಳೆಯಲ್ಲಿ ವಾಕ್ಯವನ್ನು ಕೇಳೋದಕ್ಕೆ, ನನ್ನೊಟ್ಟಿಗೆ ಪ್ರಾರ್ಥನೆಯನ್ನು ಮಾಡೋದಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಹೃದಯದಿಂದ ನಾನು ವಂದನೆ ಸಲ್ಲಿಸ್ತೇನೆ. ಪ್ರಿಯರೇ, ದೇವರ ವಾಕ್ಯ ಅದು ಜೀವ ಸಾಧಕವಾದದ್ದು, ಕಾರ್ ಜೀ ಅದು ಕಾರ್ಯಸಾಧಕವಾದದ್ದು, ಜೀ ಅದು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಈ ಬಾಯಿ ಕತ್ತಿಗಿಂತ ಹದವಾದದ್ದು, ನಮ್ಮ ಆಲೋಚನೆ ವಿಚಾರಗಳನ್ನು ಕೂಡ ವಿವೇಚಿಸುವಂಥದ್ದಾಗಿದೆ. ದೇವರ ವಾಕ್ಯಕ್ಕೆ ದೇವರು ಕೂಡ ಬಹಳ ಮಹತ್ವ ಕೊಟ್ಟಿದ್ದಾರೆ. ದೇವರು ತನ್ನ ಹೆಸರಿಗಿಂತ ಹೆಚ್ಚಾದ ಮಹತ್ವವನ್ನು ವಾಕ್ಯಕ್ಕೆ ಕೊಟ್ಟಿದ್ದಾರೆ ಪ್ರಿಯರೇ. ಬಹಳ ಬಹಳ ಮುಖ್ಯ ವಾಕ್ಯ. ಆ ವಾಕ್ಯವೇ ಯೇಸುಸ್ವಾಮಿಯಾಗಿದ್ದಾರೆ. ಆ ವಾಕ್ಯವೇ ಒಬ್ಬ ಯೇಸುಸ್ವಾಮಿ ನರಾವತಾರವೆತ್ತಿ ಈ ಲೋಕಕ್ಕೆ ಬಂದರು. ವಾಕ್ಯವೇ ನರಾವತಾರವೆತ್ತಿ ಈ ಲೋಕಕ್ಕೆ ಬಂದು ನಮ್ಮ ಮಧ್ಯದಲ್ಲಿ ವಾಸ ಮಾಡಿದರು ಯೇಸುಸ್ವಾಮಿ. ಹಾಲೆಲೂಯ್ಯ. ಸೊ ಪ್ರಿಯರೇ, ನಾವು ಬನ್ನಿರೋ ಒಂದು ವಾಕ್ಯವನ್ನು ಧ್ಯಾನಿಸಿ ನಾವು ಪ್ರಾರ್ಥನೆಗೆ ಹೋಗೋಣ. ಪ್ರಿಯರೇ, ಅನೇಕ ಸಾರಿ ನಮಗೆ ಆರೋಗ್ಯವು ಕೂಡ ಬಹಳ ಅಗತ್ಯ. ನಾವು ದೇವರನ್ನು ನಂಬಿದ್ದೇವೆ ನಂಬಿದ್ದೇವೆ. ದೇವರು ನಮಗೆ ಭರವಸೆ ಕೊಟ್ಟಿದ್ದಾರೆ, ನಾನು ನಿಮ್ಮನ್ನು ಗುಣಪಡಿಸ್ತೇನೆ, ನಿಮ್ಮ ಆರೋಗ್ಯದಾಯಕನು ನಾನಾಗಿದ್ದೇನೆ. ನಮಗೆ ಅತಿ ಮುಖ್ಯವಾದ ಒಂದು ಭರವಸೆ ಅಂದರೆ ನಮ್ಮ ದೇವರು. ನಾವು ಡಾಕ್ಟರ್ ಕಡೆಗೆ ಹೋಗೋದಕ್ಕಿಂತ ಮುಂಚೆ, ಬೇರೆ ಎಲ್ಲೂ ಹೋಗೋದಕ್ಕಿಂತ ಮುಂಚೆ ನಮಗೆ ಮುಖ್ಯವಾಗಿ ಸಹಾಯ ಮಾಡುವವರು, ನಮಗೆ ಬಹಳ ಬೇಗ ಬಂದು ಸಹಾಯ ಮಾಡುವವರೇ ನಮ್ಮ ದೇವರು. ಒಂದು ವಾಕ್ಯ ಓದಿಕೊಳ್ಳೋಣ. ವಿಮೋಚನೆ ಕಾಂಡ ಹದಿನೈದನೇ ಅಧ್ಯಾಯ ಇಪ್ಪತ್ತಾರನೇ ವಚನ, Exodus chapter fifteen verse twenty six. ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ಆತನ ದೃಷ್ಟಿಗೆ ಸರಿ ಬೀಳುವುದನ್ನು ಮಾಡಿ ಆತನ ಆಜ್ಞೆಗಳಿಗೆ ವಿಧೇಯರಾಗಿದ್ದು ಆತನ ಕಟ್ಟಳೆಗಳನ್ನೆಲ್ಲ ಅನುಸರಿಸಿ ನಡೆದರೆ ನಾನು ಐಗುಪ್ತರಿಗೆ ಉಂಟು ಮಾಡಿದ ವ್ಯಾಧಿಗಳಲ್ಲಿ ಒಂದನ್ನೂ ನಿಮಗೆ ಬರಗೊಡಿಸುವುದಿಲ್ಲ. ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು. ಹಾಲೆಲೂಯಾ. ನಾನು ಒಂದು ವ್ಯಾಧಿ ಕೂಡ ನಿನಗೆ ಬರಗೊಡಿಸೋದಿಲ್ಲ, ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು. ಪ್ರಿಯರೇ, ಯೆಹೋವನು ನಮಗೆ ಆರೋಗ್ಯದಾಯಕನಾಗಿದ್ದಾನೆ. ಆತನು ನಮಗೆ ಗುಣಪಡಿಸುವ ಯೆಹೋವ ರಾಫ ಆಗಿದ್ದಾನೆ. He is the God who heals. He is the God who raised the dead. He is the God who heals all kinds of sickness. Even doctor may give up, ಅನೇಕ ಸಾರಿ ಡಾಕ್ಟ್ರು ಕೂಡ ಬಿಟ್ಬಿಡ್ತಾರೆ. ಆದರೆ ಏ ದೇವರು ನಮ್ಮನ್ನು ಕರೆದಾತನು, ನಮ್ಮನ್ನು ಸೃಷ್ಟಿಸಿದಾತನು ಹೇಳ್ತಾನೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. Yes, he's calling to calling to him means he's calling all of us to him. Come to me, I will give you rest. ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ. ಪ್ರಿಯರೇ, ಅನೇಕ ನಾವು ಆಸ್ಪತ್ರೆಗೆ ಹೋಗುವಾಗ ಅನೇಕ ಸಮಯ ಡಾಕ್ಟರ್ ಅವ್ರ ಕೈಲಿ ಆದರೆ ಮಾಡ್ತಾರೆ, ಆಗದೇ ಇದ್ದರೆ ದೊಡ್ಡ ಆಸ್ಪತ್ರೆಗೆ ಕಳಿಸ್ಬಿಡ್ತಾರೆ, ಹೈಯರ್ ಡಾಕ್ಟರ್ಗೆ ರೆಫರ್ ಮಾಡಿಬಿಡ್ತಾರೆ. ಅವರಿಂದ ಆಗಲಿಲ್ಲ ಅಂದರೆ ಮತ್ತೆ ಅವರು ಹೈಯರ್ ಡಾಕ್ಟರ್ಗೆ ರೆಫರ್ ಮಾಡ್ತಾರೆ. ಆದರೆ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ. ಇದರ ಅರ್ಥ ಆತನಿಗೆ ಗುಣಪಡಿಸಲಿಕ್ಕೆ ಸಾಮರ್ಥ್ಯವಿದೆ. ಆತನಿಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಬಿಡುಗಡೆ ಮಾಡಲಿಕ್ಕೆ, ನಿಮಗೆ ಜಯ ಕೊಡಲಿಕ್ಕೆ ಆತನಿಗೆ ಸಾಮರ್ಥ್ಯವಿದೆ. ನಿಮ್ಮೆಲ್ಲ ಕಾಯಿಲೆಗಳನ್ನು ಗುಣಪಡಿಸಲಿಕ್ಕೆ ಆತನ ಹತ್ರ ಸಾಮರ್ಥ್ಯವಿದೆ. ಅದಕ್ಕೆ ಆತನು ಹೇಳ್ತಾ ಇದ್ದಾನೆ, ನನ್ನ ಬಳಿಗೆ ಬನ್ನಿರಿ, come to me, I will give you rest. ಹೌದು ಪ್ರಿಯರೇ, ಈ ವಾಕ್ಯದ ನೋಡ್ತಾ ಇದ್ದೇವೆ, ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು. Jehovah Rapha, I am the God who heals you, I am your healer. ನಮ್ಮ ದೇವರು ಗುಣಪಡಿಸುವುದಕ್ಕೆ ಶಕ್ತನಾಗಿದ್ದಾರೆ ಪ್ರಿಯರೇ. ಇವತ್ತು ನೀವು ಯಾವ ಕಾಯಿಲೆಯಿಂದ ನಳ ನರ ನರಳಾಡ್ತಾ ಇದ್ದೀರಿ, ಯಾವ ಸಮಸ್ಯೆಯಿಂದ, ಯಾವ ವೇದನೆಯಿಂದ, ಯಾವ ಚಿಂತೆಯಿಂದ, ಯಾವ ದುಃಖದಿಂದ ನರಳಾಡ್ತಾ ಇದ್ದೀರೋ ಅದೆಲ್ಲದರಿಂದ ಬಿಡುಗಡೆ ಕೊಡಲಿಕ್ಕೆ ನಮ್ಮ ದೇವರು ಶಕ್ತನಾಗಿದ್ದಾನೆ. ನಿಮ್ಮ ಪಕ್ಕದಲ್ಲೇ ನಿಂತಿದ್ದಾನೆ, ನೆರಳಿನಂತೆ ನಿಮ್ಮ ಹತ್ತಿರ ನಿಂತಿದ್ದಾನೆ. ಆತನಿಗೆ ಕಿವಿಗೂ ಆತನ ಪ್ರಾರ್ಥ ಆತನಿಗೆ ಪ್ರಾರ್ಥಿಸಿರಿ, ಆತನಿಗೆ ಕೂಗಿ ಕರೀರಿ. ಆತನನ್ನು ನಂಬಿ ಆತನಿಗೆ ನಾವು ಪ್ರಾರ್ಥಿಸುವಾಗ ಆತನು ಬಂದು ನಮಗೆ ಸಹಾಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಹಾಲೆಲೂಯ. ನಂಬುವವರೆಲ್ಲರೂ ಬನ್ನಿರಿ, ಈಗ ಪ್ರಾರ್ಥನೆ ಮಾಡೋಣ. ಆ ಗುಣಪಡಿಸುವ ಯೆಹೋವ ರಾಫ ಆದಂಥ ಕರ್ತನಿಗೆ, ಯೆಹೋವನಿಗೆ ಕೂಗಿ ನಾವು ಕರೆಯೋಣ. ಯಾಕಂದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಇಕ್ಕಟ್ಟಿನಲ್ಲಿ ನನಗೆ ಮೊರೆ ಇಡಿರಿ, ನಾನು ಬಿಡಿಸುವೆನು, ಆಗ ನನಗೆ ಕೊಂಡಾಡುವಿರಿ. ನಾವು ಮೊರೆ ಇಡುವಾಗ, ಕೂಗಿ ಹೇಳುವಾಗ, ಪ್ರಾರ್ಥಿಸುವಾಗ ನಮಗೆ ಆರೋಗ್ಯವನ್ನು ಕೊಡುವವನಾಗಿದ್ದಾನೆ ಪ್ರಿಯರೇ. ಯಾರಿಗೆ ಸಮಸ್ಯೆವಿದೆಯೋ, ಯಾರಿಗೆ ಕಾಯಿಲೆ ಏನೇ ನೋವಿದೆಯೋ ಅದರ ಆ ಜಗದ ಮೇಲೆ ನಿಮ್ಮ ಕರಗಳನ್ನು ಇಟ್ಕೊಳ್ರಿ. ನಾನು ಪ್ರಾರ್ಥಿಸ್ಲಿಕ್ಕಿದ್ದೇನೆ. ಯಾವ ವೇದನೆ, ಚಿಂತೆ, ಬಾಧೆ ಇದ್ದರೂ ಅದಕ್ಕೋಸ್ಕರ ನಾವು ಮೊಣಕಾಲೂರಿ ಪ್ರಾರ್ಥಿಸಿಕೊಳ್ಳೋಣ ಪ್ರಿಯರೇ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಸ್ವರ್ಗೀಯ ತಂದೆಯಾದ ದೇವರೇ, ಈ ನನ್ನ ಸಹೋದರನಿಗೆ, ಈ ನನ್ನ ಸಹೋದರನಿಗೆ, ಸಹೋದರಿಗೆ ದೇವರೇ ಮುಟ್ಟಬೇಕೆಂಬುದಾಗಿ ಬೇಡುತ್ತೇನೆ. ಯಾವ ಕಾಯಿಲೆಯಿಂದ ನರಳಾಡ್ತಾ ಇದ್ದರೋ, ಅವರ ಸ್ಥಳ ಇಟ್ಟಂಥ ಆ ಜಾಗವನ್ನು ಮುಟ್ಟು ಕರ್ತನೆ. ಎಲ್ಲ ನೋವಿನಿಂದ, ಕಾಯಿಲೆಯಿಂದ, ಓ ಟಿ ಬಿ ಶುಗರಿಂದ, ಕ್ಯಾನ್ಸರಿಂದ, ಏಡ್ಸಿಂದ, ಓ ದೇವರೇ, ಆ ಎಲ್ಲ ಸಮಸ್ಯೆಯಿಂದ ಗುಣಪಡಿಸು, ಗುಣಪಡಿಸು, ಗುಣಪಡಿಸು. ಎದೆ ನೋವು, ಕೈ ಕಾಲು ನೋವು, ಓ ಯಾವ ಸಮಸ್ಯೆ ಇದೆಯೋ ಓದರಿಂದ ಗುಣಪಡಿಸು. ಶುಗರ್ ಕಾಯಿಲೆಯಿಂದ ಗುಣಪಡಿಸು ಯೇಸು ನಾಮದಲ್ಲಿ ದೇವರೇ. ಬಿ ಪಿ ನಾರ್ಮಲ್ ಮಾಡು ಕರ್ತನೆ ಯೇಸುವಿನ ನಾಮದಲ್ಲಿ ಕರ್ತನೆ. ಎಲ್ಲ ಥರದ ಕಾಯಿಲೆಯನ್ನು ನೀನು ಶಿಲುಬೆ ಮೇಲೆ ಹೊತ್ತುಕೊಂಡಿದ್ದೀರಯ್ಯ ಅಪ್ಪ. ನಿನ್ನ ಬಾಸುಂಡೆಗಳಿಂದ ಇವರು ಗುಣ ಆಗಿದ್ದಾರೆ. ಆಮೇನ್. ಆರೋಗ್ಯ ಘೋಷಣೆ ಮಾಡ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. ಅಪ್ಪ, ಮುಟ್ಟಿದ್ದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಓ ಈ ಒಂದು ಬೆಡ್ಡಿನ ಮೇಲೆ ಮಲಗಿಕೊಂಡಿರುವ ಈ ನನ್ನ ಸಹೋದರನನ್ನು ಮುಟ್ಟು ಕರ್ತನೆ. ಓ ದೇವರೇ, ಈ ಸಹೋದರನಿಗೆ ಗುಣಪಡಿಸು, ಸಹೋದರಳಿಗೆ ಸಹೋದರಿಗೆ ಗುಣಪಡಿಸು, ಗುಣಪಡಿಸು. ಡಾಕ್ಟರ್ ಬಿಟ್ಟಿರಬಹುದು ಸ್ವಾಮಿ. ಓ ದೇವರೇ, ನೀನು ಬಿಡ ಬಿಡ ಬಿಡುವುದಕ್ಕೆ ನೀನು ಬಿಡೋದಿಲ್ಲ ಕರ್ತನೆ. ನೀನು ಹೇಳಿದಿರಿ, ನಾನು ನಿಮ್ಮನ್ನು ಎಂದಿಗೂ ಬಿಡೋದಿಲ್ಲ, ಎಂದಿಗೂ ತೊರೆಯುವುದಿಲ್ಲ. Oh yes, you will not leave us, you will not forsake us. ದೇವರೇ, ಈ ಸಹೋದರನಿಗೆ ನೀನೇ ಆಶ್ರಯವಾಗಿದ್ದಿರಿ, ಈ ಸಹೋದರಿಗೆ ನೀನೇ ಆಶ್ರಯವಾಗಿದ್ದಿರಿ ಕರ್ತನೆ. ಓ ಎಲ್ಲ ಸಮಸ್ಯೆಯಿಂದ, ಎಲ್ಲ ಕಾಯಿಲೆಯಿಂದ ಗುಣಪಡಿಸು ಯೇಸುವಿನ ನಾಮದಲ್ಲಿ. Be healed in the name of Jesus. ಯೇಸುವಿನ ನಾಮದಲ್ಲಿ ನೀವು ಗುಣ ಹೊಂದುತ್ತಾ ಇದ್ದೀರಿ. ಯೇಸು ನಾಮದಲ್ಲಿ ಎದ್ದು ನಡೆದಾಡ್ತಾ ಇದ್ದೀರಿ. ಹಾಲೆಲೂಯ. ಅಪ್ಪ ದೇವರೇ, ಮುಟ್ಟಿದ್ದಕ್ಕಾಗಿ ಸ್ತೋತ್ರ. ಇವರನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಓ ದೇವರೇ, ಎಲ್ಲ ಎದೆ ನೋವಿನಿಂದ ಗುಣಪಡಿಸು. ಓ ಎಲ್ಲ ಉರಿತನದಿಂದ ಗುಣಪಡಿಸು ಯೇಸುವಿನ ನಾಮದಲ್ಲಿ. ಮುಟ್ಟುತ್ತಿರುವುದಕ್ಕಾಗಿ ಸ್ತೋತ್ರ, ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ ದೇವರೇ. ಅಪ್ಪ, ಈ ಸಾಯಂಕಾಲ ವೇಳೆಯಲ್ಲಿ ಒಬ್ಬೊಬ್ಬರನ್ನು ನಿನ್ನ ಕರಗಳಿಗೆ ಒಪ್ಪಿಸುತ್ತಾ ಇದ್ದೇನೆ ಸಪ್ಪ. ಇವರ ಹೆಸರು ನನಗೆ ಗೊತ್ತಿಲ್ಲದಿರಬಹುದು, ಆದರೆ ನಿನ್ನ ಪರಲೋಕದ ಜೀವ ಜೀವಬಾಧ್ಯರ ಪಟ್ಟಿಯಲ್ಲಿ ನೀನು ಇವರ ಹೆಸರನ್ನು ಬರೆದಿಟ್ಟಿದೀಯಾ ಕರ್ತನೆ ಸ್ವಾಮಿ. ಅಪ್ಪ ದೇವರೇ, ನೀನು ಒಬ್ಬೊಬ್ಬರ ಹೆಸರನ್ನು ಹಿಡಿದು ಕರೆದು ಕರೆಯುವಾತನು, ಒಬ್ಬೊಬ್ಬರ ಹೆಸರನ್ನು ಬಲ್ಲಾತನು ಕರ್ತನೆ. ಈ ಸಹೋದರನಿಗೆ, ಈ ಸಹೋದರಿಗೆ ದೇವರೇ ನಿನ್ನ ಕರಗಳಿಗೆ ಒಪ್ಪಿಸುತ್ತೇವೆ. ಓ ನಿನ್ನ ಪಾದ ಸನ್ನಿಧಿಯಲ್ಲಿ ಒಪ್ಪಿಸುತ್ತೇವೆ. ಈಗಲೇ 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 ಮುಟ್ಟಬೇಕೆಂಬುದಾಗಿ ಬೇಡುತ್ತೇನೆ, ಗುಣಪಡಿಸಬೇಕೆಂಬುದಾಗಿ ಬೇಡುತ್ತೇನೆ. ಎಲ್ಲ ಮಾನಸಿಕ ಚಿಂತೆ, ಮಾನಸಿಕತೆಯಿಂದ ಬಿಡುಗಡೆ ಆಗಲಿ ಯೇಸು ನಾಮದಲ್ಲಿ. ಎಲ್ಲ ಕಾಯಿಲೆಯಿಂದ ಬಿಡುಗಡೆ ಆಗಲಿ ಯೇಸು ನಾಮದಲ್ಲಿ. Let all the disease be healed in the name of Jesus. Let them raise in Jesus name. Oh, be healed in Jesus name. ಯೇಸುವಿನ ನಾಮದಲ್ಲಿ ಆರೋಗ್ಯ ಘೋಷಣೆ ಮಾಡ್ತಾ ಇದ್ದೇನೆ. ಯೇಸು ನಾಮದಲ್ಲಿ ಆರೋಗ್ಯ ಘೋಷಣೆ ಮಾಡ್ತಾ ಇದ್ದೇನೆ. ಯೇಸು ನಾಮದಲ್ಲಿ ಗುಣವಾಗಲಿ. ಅಪ್ಪ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಸಹೋದರ ಸಹೋದರಿಯರನ್ನ ನಿನ್ನ ಪಾದಕ್ಕೆ ಅರ್ಪಿಸ್ತೇವೆ. ರಾತ್ರಿ ಮಲಗುವಾಗ ಒಳ್ಳೆ ನಿದ್ರೆ ಕೊಡಪ್ಪ. ಬೆಳಗಿನ ಜಾವದ ಎದ್ದು ನಿನ್ನನ್ನು ಸ್ತುತಿಸಲು ಸಹಾಯ ಮಾಡಿದ್ದು. ಎಲ್ಲ ಘನತೆ ಮಾನ ಮಹಿಮೆ ನಿಮಗೆ ಸಲ್ಲಿಸಿ ಯೇಸುವಿನ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವದಿಸಲಿ.
ಯಾರಿಗಾದರೂ ಆಶೀರ್ವಾದ ಸಿಕ್ಕಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸ್ರಿ. ಏನಾದರೂ prayer ರಿಕ್ವೆಸ್ಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬರೆದು ತಿಳಿಸ್ರಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಹೊಸಬರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಇತರರಿಗೂ ಕೂಡ. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. God bless you. Good night.